ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮೂಲಕ ಹಬ್ಬದ ಸ್ಪೆಷಲ್ಲಾಗಿ ಹಸಿ ಕೊಬ್ಬರಿಯಿಂದ obbattu ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಸಹ ಒಬ್ಬಟ್ಟನ್ನು ಮಾಡಿ ನೋಡಿ. ಇನ್ ಕೇಸ್ ನೀವು ಫಸ್ಟ್ ಟೈಮ್ ಹಸಿ ಕೊಬ್ಬರಿಯಿಂದ obbattu ಮಾಡ್ತಿದ್ರು ಸಹ ಪರ್ಫೆಕ್ಟಾಗಿ ಒಬ್ಬಟ್ಟನ್ನು ಮಾಡ್ಕೊತೀರಾ, ಜೊತೆಗೆ ತುಂಬಾ ರುಚಿಯಾಗಿರುತ್ತೆ ಈ ಹಸಿ ಕೊಬ್ಬರಿ obbattu. ಹಾಗಾಗಿ ಈ ವಿಡಿಯೋ ಸ್ಟಾರ್ಟ್ ಮಾಡುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡುವಂತಹ ಹೊಸ ವಿಡಿಯೋ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಇವಾಗ ಲೇಟ್ ಮಾಡ್ದಿರಾ ಹಸಿ ಕೊಬ್ಬರಿ obbattu ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ನೋಡೋಣ. obbattu ಮಾಡೋದಕ್ಕೆ ಮೊದಲು ನಾವು ಈ ರೀತಿ ಕಣ್ಕನ ರೆಡಿ ಮಾಡ್ಕೋಬೇಕು, ಅಂದರೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಲ್ವಾ. ಹಾಗಾಗಿ ಬೌಲಲ್ಗೆ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಸಾಲ್ಟ್, ಜಾಸ್ತಿನೂ ಬೇಡ, ಇಷ್ಟಾದರೆ ಸಾಕು. ಈಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಇಲ್ಲಾಂತಂದರೆ ತುಪ್ಪ, ನೀವು ಎರಡರಲ್ಲಿ ಯಾವುದಾದ್ರೂ ಸಹ ಹಾಕ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಹಾಕಿದ್ದಾದ ನಂತರ ಮೈದಾ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆನ ನೀಟಾಗಿ ಈ ರೀತಿ ರಬ್ ಮಾಡ್ಕೊತ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಹಾಕ್ಕೋಬಾರ್ದು. ನಮಗೆ ಹಿಟ್ಟಿಗೆ ಎಷ್ಟು ನೀರು ಬೇಕನ್ನೋದ್ರ ಮೇಲೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರು ಯಾವ ರೀತಿ ಹಾಕ್ಕೋಬೇಕು ಅನ್ನೋದನ್ನ ನೋಡಿ, ಈ ರೀತಿ ಕೈಗೆ ಅಂಟಂಟಾಗಿರ್ಬೇಕು, ಆ ರೀತಿಯಾಗಿ ನೀರು ಹಾಕ್ಕೋಬೇಕು. ಆಮೇಲೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಈ ರೀತಿ ಸಾಫ್ಟ್ ಆಗಿದ್ದಾದ ನಂತರ ಈಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಜಸ್ಟ್ ಲೈಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಸೊ ಈಗ ನೋಡ್ತಿರ್ಬೋದು ಹಿಟ್ಟು ಎಷ್ಟು ಸಾಫ್ಟ್ ಆಗಿದೆಯೋ ಅಂತಂದ್ಬಿಟ್ಟು. ಈಗ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಜಸ್ಟ್ ಈ ರೀತಿ ರೋಲ್ ಮಾಡಿಕೊಂಡು ನೀಟಾಗಿ ಎಣ್ಣೆಯಲ್ಲಿ ಹಿಟ್ಟು ಮುಳುಗಬೇಕು ಆ ರೀತಿಯಾಗಿ ಪ್ರೆಸ್ ಮಾಡಿ ಪ್ಲೇಟ್ನ ಕ್ಲೋಸ್ ಮಾಡಿ ಒಂದೆರಡರಿಂದ ಮೂರು ಗಂಟೆ ಹಾಗೆ ಬಿಟ್ಬಿಡಿ. ಹಿಟ್ಟು ಚೆನ್ನಾಗಿ ನೆನಿಬೇಕು. ಅಷ್ಟರಲ್ಲಿ ನಾವಿಲ್ಲಿ ಒಬ್ಬಟ್ಟಿಗೆ ಹಸಿ ಕೊಬ್ಬರಿಯಿಂದ ಹೂರ್ಣನ ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ನೋಡೋಣ. ಈಗ ಒಂದೆರಡು ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ಈಗ ಪೂರ್ತಿಯಾಗಿ ದೊಡ್ಡ ಮಿಕ್ಸಿ ಜಾರಲ್ಗೆ ತಗೊಂಡಿದ್ದೀನಿ. ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ಕೊತ ನಾವಿಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಇನ್ ಕೇಸ್ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಯಿತು ಅಂತಂದರೆ ಜಸ್ಟ್ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ನೀರನ್ನು ಹಾಕಿ ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೊಂದು ಸ್ಮೂತಾಗಿ ನಾವಿಲ್ಲಿ ಹಸಿ ಕೊಬ್ಬರಿನ ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ನೋಡ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ನಾನಿಲ್ಲಿ ಹಸಿ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಗ್ರೈಂಡ್ ಮಾಡಿಕೊಂಡು ಬೌಲಲ್ಗೆ ತೆಗೆದು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಈಗ ಕೊಬ್ಬರಿ ತಗೊಂಡಿರ್ತಕ್ಕಂಥ ಕಪ್ಪಲ್ಲೇ ಈಗ ಒಂದು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಎರಡು ಕಪ್ ತಗೊಂಡಿರೋದ್ರಿಂದ ಹಸಿ ಕೊಬ್ಬರಿನ ಒಂದು ಕಪ್ ಆಗುವಷ್ಟು ಬೆಲ್ಲ ಸ್ವೀಟ್ ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ನೀರನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊತ ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೋಬೇಕು. ಲೋ ಫ್ಲೇಮ್ನಲ್ಲೇ ಬೆಲ್ಲನ ಕರಗಿಸ್ಕೋಬೇಕು.
ಜಸ್ಟ್ ಈ ರೀತಿ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು, ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಹಸಿ ಕೊಬ್ಬರಿ ಒಂದು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಸಹ ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಹಸಿ ಕೊಬ್ಬರಿಯಲ್ಲಿ ಸ್ವಲ್ಪ ನೀರಿನ ಅಂಶ ಅನ್ನೋದು ಇರುತ್ತಲ್ವಾ, ಸೊ ಹಾಗಾಗಿ ಹಸಿ ಕೊಬ್ಬರಿ ಹಾಕಿದ ತಕ್ಷಣ ಸ್ವಲ್ಪ ಈ ರೀತಿ ತೆಳ್ಳಗಾಗತ್ತೆ, ಅಂದರೆ ಸ್ವಲ್ಪ ಸಾಫ್ಟಾಗತ್ತೆ, ತುಂಬ ನೀರು ನೀರಾಗೋದಿಲ್ಲ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊತ ನಾವು ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದ ನಂತರ ಈ ಕನ್ಸಿಸ್ಟೆನ್ಸಿಯಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಗೆ ಇವಾಗ ಹೂರ್ಣ ಅನ್ನೋದು ರೆಡಿ ಆಗೋಯ್ತು. ಸ್ಟಫಿಂಗು ಒಬ್ಬಟ್ಟಿಗೆ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ತುಂಬ ಗಟ್ಟಿ ಆಗೋವರೆಗೂ ನಾವು ಬೇಯಿಸ್ಕೊಬಿಟ್ರೆ ಈ ಟೈಮಲ್ಲಿ ತಣ್ಣಗಾಗ್ತಿದ್ದಂತೆ ಉದ್ರುದ್ರಾಗೋಗುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ನೀರಿನ ಅಂಶ ಸಾಫ್ಟಾಗಿ ಆಗೇ ಇರಬೇಕು. ತಣ್ಣಗಾಗ್ತಿದ್ದಂತೆ ನಮಗಿಲ್ಲಿ ಸ್ಟಫಿಂಗ್ ಅನ್ನೋದು ಕರೆಕ್ಟಾಗಿ ರೆಡಿ ಆಗೋಗುತ್ತೆ ಹೂರ್ಣ. ಈಗ ಪೂರ್ತಿಯಾಗಿ ತಣ್ಣಗಾಗಿಲ್ಲ, ಸ್ವಲ್ಪ ಉಗುರು ಬೆಚ್ಚಗಿದೆ ನಮಗಿಲ್ಲಿ ಹೂರ್ಣ. ನೋಡ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ನಮ್ಗೆ ಇವಾಗ ಹಸಿ ಕೊಬ್ಬರಿಯಿಂದ ಒಬ್ಬಟ್ಟುಗೋಸ್ಕರ ಹೂರ್ಣ ರೆಡಿಯಾಗಿದ್ಯೋ ಅಂತಂದ್ಬಿಟ್ಟು. ಸೊ ಪಾಕ ಏನು ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ರೀತಿಯಾಗಿ ಫಸ್ಟ್ ಟೈಮ್ ಮಾಡ್ತಿದ್ರು ಸಹ ನೀವು ಒಬ್ಬಟ್ಟನ್ನ ಹಸಿ ಕೊಬ್ಬರಿಯಿಂದ ಈ ರೀತಿಯಾಗಿ ಹೂರ್ಣನ ರೆಡಿ ಮಾಡ್ಕೊಂಡಿದ್ದೀರಾ ಅಂತಂದರೆ ಸೊ ಪರ್ಫೆಕ್ಟಾಗಿ ನೀವು ಇಲ್ಲಿ ಒಬ್ಬಟ್ಟನ್ನು ಮಾಡ್ಕೋಬಹುದು. ಈಗ obbattu ಸೈಜ್ ನೋಡಿಕೊಂಡು ಉಂಡೆ ಮಾಡ್ಕೊಳ್ಳಿ. ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಅನ್ನೋದ್ರ ಮೇಲೆ ನೀವು ಉಂಡೆ ಮಾಡ್ಕೋಬೇಕು ಹೂರ್ಣನ. ಈ ರೀತಿ ಮೊದಲೇ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ obbattu ಮಾಡೋವಾಗ ಈಸಿ ಆಗತ್ತೆ. ಹೂರ್ಣ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ನಮ್ಗಿಲ್ಲಿ ಹಿಟ್ಟನ್ನು ಸಹ ನೆಂದೋಗಿರತ್ತೆ. ಸೊ ಈಗ ನೋಡ್ತಿರ್ಬೋದು ಸಾಫ್ಟಾಗಿ ಹಿಟ್ಟನ್ನೋದು ರೆಡಿ ಆಗಿದೆ. ಹೂರ್ಣ ಯಾವ ಕ್ವಾಂಟಿಟಿಯಲ್ಲಿ ತಗೊಂಡಿರ್ತೀರೋ ಉಂಡೆ ಅದೇ ಕ್ವಾಂಟಿಟಿಯಲ್ಲಿ ನಾವು ಹಿಟ್ಟನ್ನು ಸಹ ಉಂಡೆ ಮಾಡ್ಕೊಂಡು ತಗೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಎಲ್ಲನೂ ಉಂಡೆ ಮಾಡಿಕೊಂಡು ಬೌಲಲ್ಗೆ ತೆಗೆದಿಟ್ಕೊಳ್ಳಿ. ಸೊ ಈ ಉಂಡೆಗೂ ಅಷ್ಟೇ ಡ್ರೈ ಆಗಬಾರ್ದು, ಎಣ್ಣೆ ಇಲ್ಲಾಂತಂದರೆ ತುಪ್ಪನ ಗ್ರೀಸ್ ಮಾಡಿಟ್ಕೊಳ್ಳಿ. ಈಗ ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಕ್ಲೋಸ್ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಒಬ್ಬಟ್ಟನ್ನು ನಾದ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಈ ರೀತಿಯಾಗಿ ಬಟರ್ ಪೇಪರ್ನ ತಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಬಾಳೆ ಎಲೆನೂ ಸಹ ತಗೋಬೋದು, ಇಲ್ಲಾಂತಂದರೆ obbattu ಮಾಡೋದಕ್ಕೆ ಶೀಟ್ ಸಿಗುತ್ತೆ ಅಂಗಡಿಗಳಲ್ಲಿ, ನೀವು ಅದನ್ನು ಸಹ ತಗೊಬಂದು ಒಬ್ಬಟ್ಟನ್ನು ಮಾಡ್ಕೋಬೋದು. ಇಲ್ಲಾಂತಂದರೆ ನಮ್ಗೆ ಯಾವುದು ಇರೋದಿಲ್ಲ ಅಂತ ಅನ್ನೋರು ಮಾತ್ರ ನೀವು ಮನೆಯಲ್ಲೇ ಪ್ಲಾಸ್ಟಿಕ್ ಕವರ್ ಬರುತ್ತಲ್ವಾ, ಸೊ ಅದನ್ನು ಸಹ ಯೂಸ್ ಮಾಡ್ಕೋಬೋದು. ಸೊ ನಿಮ್ಮ ಅನುಕೂಲ ತಕ್ಕಂಗೆ ನೀವು ಇಲ್ಲಿ ತಗೋಬೋದು obbattu ನಾದ್ಕೊಳ್ಳೋದಕ್ಕೆ. ನಾನಾದರೆ ಇಲ್ಲಿ ಬಟರ್ ಪೇಪರ್ ತಗೊಂಡು ಸ್ವಲ್ಪ ಬಟರ್ ಪೇಪರ್ಗೆ ಎಣ್ಣೆನ ಗ್ರೀಸ್ ಮಾಡಿ ಹಿಟ್ಟನ್ನು ತಗೊಂಡು ಲೈಟಾಗಿ ಪ್ರೆಸ್ ಮಾಡಿ ಹೂರ್ಣನ ಇಟ್ಬಿಟ್ಟು ಟೈಟಾಗಿ ಸೀಲ್ ಮಾಡಿಕೊಂಡು ಆಮೇಲೆ ಎಣ್ಣೆ ಇಲ್ಲಾಂತಂದರೆ ತುಪ್ಪನ ಕೈಗೆ ಗ್ರೀಸ್ ಮಾಡಿಕೊಂಡು ಈ ರೀತಿಯಾಗಿ ನೀವು ನಿಧಾನವಾಗಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ನೋಡ್ತಿರ್ಬೋದು ನೀವು ಹೂರ್ಣನೂ ಅಷ್ಟೇ ಒಳಗಡೆ ಎಷ್ಟು ಪರ್ಫೆಕ್ಟಾಗಿ ಈವೆನ್ ಆಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿದೆಯೋ ಅಂತಂದ್ಬಿಟ್ಟು. ಸೊ ಚಪಾತಿ ರೋಲರಲ್ಲಿ ನಮಗೆ ಪ್ರಾಕ್ಟೀಸ್ ಇದೆ, ಅನುಭವ ಇದೆ ಅನ್ನೋರು ನೀವು ಚಪಾತಿ ರೋಲರಲ್ಲೂ ಸಹ ರೋಲ್ ಮಾಡ್ಕೋಬೋದು. ಬಟ್ ನಾನಾದರೆ ಈ ರೀತಿಯಾಗಿ ಮನೇಲಿ ಮಾಡೋವಾಗ ಅಷ್ಟೇ ಕೈಯಲ್ಲೇ ತಟ್ಟಿ ಮಾಡ್ಕೊತೀನಿ, ಬೇಗ ಆಗ್ಬಿಡುತ್ತೆ ನನಗೆ, ಅದು ಈಸಿ ಆಗತ್ತೆ. ಈಗ ದೋಸೆ ತವ ಬಿಸಿ ಆಗಿದ್ದಾದ ನಂತರ ನಾವು obbattu ಪ್ರೆಸ್ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಡ್ರೈ ಆಗಿದ್ದಾದ ನಂತರ ಎಣ್ಣೆನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ಫ್ಲೇವರ್ ಬೇಕು ಅಂತಂದರೆ ಇಷ್ಟಪಡೋರು ತುಪ್ಪ ಸಹ ಹಾಕ್ಕೋಬೋದು. ಸೊ ಈಗ ನೋಡಿ, ಈ ರೀತಿಯಾಗಿ ಎರಡು ಕಡೆನೂ ನಾವು ಒಬ್ಬಟ್ಟನ್ನು ಬೇಯಿಸ್ಕೋಬೇಕಾಗತ್ತೆ. ನೋಡ್ತಿರ್ಬೋದು ಒಬ್ಬಟ್ಟು ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬರ್ತಿದ್ಯೋ ಅಂತಂದ್ಬಿಟ್ಟು. ಇನ್ ಕೇಸ್ ನಿಮ್ಗಿಲ್ಲಿ ಸೊ ನನ್ಗೆ ಒಬ್ಬಟ್ಟೆ ಉಬ್ಬಿಲ್ಲ ಅಲ್ವಾ, ಒಬ್ಬಟ್ಟು ಹಾಗಾದರೆ ಕರೆಕ್ಟಾಗಿ ಬಂದಿಲ್ವಾ, ಚೆನ್ನಾಗಿರಲ್ವಾ ಅಂತ ಮಾತ್ರ ಅನ್ಕೋಬೇಡಿ. ಎಲ್ಲಾದರೂ ಹೋಲ್ಸ್ ಇತ್ತು ನೀವು ಒಬ್ಬಟ್ಟು ಮಾಡೋವಾಗ ಅನ್ನೋದ್ರೆ ಅದು ಉಬ್ಬೋದಿಲ್ಲ, ಅದೇನು ತೊಂದರೆ ಇಲ್ಲ. ಉಬ್ಬಿಲ್ಲ ಅಂತಂದರೆ ಟೇಸ್ಟ್ ಮಾತ್ರ ಪರ್ಫೆಕ್ಟ್ ಆಗಿರುತ್ತೆ. ಸೊ ಈಗ ಎಷ್ಟು ಒಬ್ಬಟ್ಟು ನೀವು ಇಲ್ಲಿ ಮಾಡ್ಕೊತಿರೋ ರಿಪೀಟಾಗಿ ಅದೇ ಥರನೇ ಮೀಡಿಯಮ್ ಫ್ಲೇಮ್ನಲ್ಲಿ ಎರಡು ಕಡೆನೂ ಒಬ್ಬಟ್ಟನ್ನು ರೋಸ್ಟ್ ಮಾಡ್ಕೊಂಡು ತಗೊಳ್ಳೋದು ಅಷ್ಟೇ. ಸೊ ನೋಡಿ, ಈ ರೀತಿಯಾಗಿ ಒಂದು ಕಡೆ ಡ್ರೈ ಆಗಿದ್ದಾದ ನಂತರ ಮತ್ತೊಂದು ಕಡೆ ತಿರುಗಿಸ್ಕೊಂಡು ಇದ್ರ ಮೇಲ್ಗಡೆ ಎಣ್ಣೆ ಇಲ್ಲ ಅಂತಂದರೆ ತುಪ್ಪನ ಹಾಕಿ ಎರಡು ಕಡೆನೂ ಮೀಡಿಯಮ್ ಫ್ಲೇಮ್ನಲ್ಲಿ ಒಬ್ಬಟ್ಟನ್ನು ರೋಸ್ಟ್ ಮಾಡ್ಕೊಂಡು ತಗೋಬೇಕು. ಸೊ ನೋಡ್ತಿರ್ಬೋದು ಒಬ್ಬಟ್ಟು ಎಷ್ಟು ಪರ್ಫೆಕ್ಟಾಗಿ ನಮ್ಗೆ ಇವಾಗ ಉಬ್ಬಿ ಬರ್ತಿದ್ಯೋ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇನ್ ಕೇಸ್ ನೀವು ಫಸ್ಟ್ ಟೈಮ್ ಮಾಡ್ತಿದ್ರು ಸಹ ಕಾಯಿ ಒಬ್ಬಟ್ಟು ಈ ರೀತಿಯಾಗಿ ಮಾಡಿದ್ರೆ ಕರೆಕ್ಟಾಗಿ ಮಾಡ್ಕೋಬೋದು. ಪಾಕ ಮಾಡೋ ಅವಶ್ಯಕತೆಯೇ ಇಲ್ಲ ಈ ಒಬ್ಬಟ್ಟುಗೆ. ನೀವು ಸಹ ಈ ಸಲ ಬರುವಂತಹ ಹಬ್ಬಕ್ಕೆ ಈ ರೀತಿಯಾಗಿ ಹಸಿ ಕೊಬ್ಬರಿಯಿಂದ ಒಬ್ಬಟ್ಟನ್ನು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ದಾದ ನಂತರ ಈ ಒಬ್ಬಟ್ಟು ಟೇಸ್ಟ್ ಟೆಕ್ಸ್ಚರ್ ಯಾವ ರೀತಿ ಬಂತು ಅನ್ನೋದನ್ನು ಮರಿದೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತಷ್ಟು ಈಸಿ ಆ್ಯಂಡ್ ಸಿಂಪಲ್ ಕ್ವಿಕ್ ರೆಸಿಪೀಸ್ಗೋಸ್ಕರ ದಯವಿಟ್ಟು ನೀವಿನ್ನೂ ನಮ್ಮ Meghashree's Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ.